ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾ Vidyashree Halli Magallu ಚಾನಲ್ಗೆ ಎಲ್ಲರಿಗೂ welcome ರೀ. ಈಗ 6:40 ಆಗೈತ್ರಿ ಟೈಮ. ಈಗ ಅಡ್ಗೆ ಮಾಡಾತೀವಿ ನೋಡ್ರಿ, ರೊಟ್ಟಿ ಮಾಡಾತೀನಿ. ಮನೆಗೆ ಗೆಸ್ಟ್ ಬಂದಾರ ನೋಡ್ರಿ, ದೊಡ್ಡ ಗೆಸ್ಟ್ ನಮ್ಮ ಅವ್ವಾರು ಬಂದಾರ್ರಿ. ಅವರ ಲಟ್ಟಿಸ್ ಕೊಡಾತಾರ ರೊಟ್ಟಿ. ನಾನು ಬೇವ್ಸಾಕತ್ತೇನ್ರಿ ಇಲ್ಲಿ ಒಲಿ ಮೇಲೆ. ಅವರು ಬರ್ತಿದ್ದಿಲ್ರಿ, ಮೊನ್ನೆ ಜಾತ್ರೆಗೆ ಬಂದು ಹೋಗಿದ್ದಲ್ರಿ ಅವ್ವ. ಹುಡುಗಗ ಆರಾಮಿಲ್ಲ ದಶಿನಾಗೆ ಬಾ ಹುಡುಗ ನೆನ್ಸಾಕತ್ರಿ ನಮ್ಮ ಸಣ್ಣ ಹುಡುಗ. ಹಿಂಗಾಗಿ ಅಪ್ಪ ಅವ್ವ ಕುಡಿ ಬಂದಾರ್ರಿ. ಅಪ್ಪ ಈಗ ಇನ್ನ ಮಟ್ಟ ಇಲ್ಲೇ ಇದ್ರಿ, ಈಗ ಹೊರಗೆ ಹೋದ್ರಿ. ಆತ್ರಿ, ಇನ್ನೊಂದು ರೊಟ್ಟಿ ಹಿಟ್ಟಾದ್ರ ಇನ್ನೊಂದು ರೊಟ್ಟಿ ಹಿಟ್ಟು ಐತ್ರಿ, ಅದೊಂದು ಆದ್ರ ಆತ್ರಿ. ಮತ್ತು ಈ ರೊಟ್ಟಿ ಜೋಡಿ ತಿನ್ನಾಕಂತ ಮಟನ್ ಸಾರು ಮಾಡೀವ್ರಿ, ಮಟನ್ ಸುಕ್ಕ ಮಾಡೀವ್ರಿ, ಮತ್ತು ಚಿಕನ್ ತರ್ಸಿವ್ರಿ. ಈಗ ನಮ್ಮ ಎರಡು ಹುಡುಗರು ಮಟನ್ ತಿನ್ನೋದಿಲ್ರಿ, ಹಿಂಗಾಗಿ ಅವ್ರಿಗೆ ಬೇರೆ ಮಾಡ್ಬೇಕ್ರಿ. ಇನ್ನು ಸ್ಟ್ಯಾಂಡ್ ಒಂದು ಇಲ್ಲಕ್ಕಾಗಿ ನನಗೆ ಭಾಳ ಅಂದ್ರೆ ಭಾಳ ತಲೆಬ್ಯಾನೆ ಬಂದೈತ್ರಿ. ಮೊದಲು ಬಿಡುದೆಲ್ಲ ಬಿಟ್ಟು ಸ್ಟ್ಯಾಂಡ್ ತರ್ಸ್ಕೋಬೇಕ್ರಿ ನಾನು. ಸ್ಟ್ಯಾಂಡ್ ಎರಡು ಸ್ಟ್ಯಾಂಡ್ ಮುರಿದು ಬಿಟ್ಟವ್ರಿ ನಾನು. ಇಷ್ಟು ರೊಟ್ಟಿ ಆಗ್ಯಾವ್ರಿ. ನಮ್ಮವ್ರು ಬಂದ್ರಂದ್ರೆ ಸ್ವಲ್ಪ ಅಡ್ಗೆ ಮಾಡೋತ್ನಾಗ ಹಿಂಗೆ ಹೆಲ್ಪ್ ಮಾಡ್ತಾರ್ರಿ. ರೊಟ್ಟಿ ಮಾಡೋತ್ನಾಗ ರೊಟ್ಟಿ ಲಾಟ್ಸ್ಕೊಡ್ತಾರು, ಚಪಾತಿ ಮಾಡ್ಬೇಕಾದ್ರೆ ಚಪಾತಿ ಲಾಟ್ಸ್ಕೊಡ್ತಾರು, ಹಿಂಗೆಲ್ಲ ಹೆಲ್ಪ್ ಮಾಡ್ತಾರ್ರಿ. ಅದಕ್ಕೆ ಅನ್ನೋದ್ರಿ, ತಾಯಿ ಅಂದ್ರೆ ಎಲ್ಲರ್ಕಿಂತ ಹೆಚ್ಚಿಂದ ಅಂತ ಹೇಳಿ ಹೇಳ್ತಾರಲ್ರಿ, ಅದು ಮಾತು ಸುಳ್ಳಲ್ರಿ. ಆತ ನೀರು ಹಣಸ್ಕೊತೇನ ಯವ್ವ? ನೀರು ಹಣಸ್ಕೊತಿ ಇಡ್ತಾನ ಅದ ದಬ್ರಿನ ಸುಡು ಸುಡು ನೀರು ಹಣಸ್ಕೊಂಬಿಡು. ನಮ್ಮ ಹುಡುಗ ಒಂದು ಹಾಡು ಹೊತ್ಕೊಂಡ್ ಕೂತತ್ರಿ ಅಲ್ಲಿ. Magallu ಅರ್ಗಿ ಹವಾ ಬೀತರ ಜೀವದ ಕಬರು ನನಗೂ ಸ್ವಲ್ಪ ಜಾನಪದ ಅಂದ್ರ ಭಾಳ ಇಷ್ಟ ರೀ, ನಾನು ಆಡಕತ್ತೀನಿ. ರೊಟ್ಟಿ ಹಿಟ್ಟಾತ್ ನೋಡ್ರಿ. ನಮ್ಮವಾರ ಒಂದ್ ದಿವಸ ಶೇಂಗಾ ತೊಗೊಂಬಂದಾರ್ರಿ, ಅವನ ಹುರಿ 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 ಅಂತ ನಿಂತ್ಬಿಟ್ಟಾತ್ರಿ ನಮ್ಮ ಹುಡುಗ. ಒಂದ್ ದಿವಸ ಹುರ್ಕ್ ಕೊಡ್ತೇನ್ರಿ ಅವಂಗ. ರೊಟ್ಟಿ ಮಾಡೋದೆಲ್ಲ ಆದಿಂದ ನಮ್ಮ ಹಳ್ಳಿ ಕಡ್ಸೆ ಹಿಂಗೆಲ್ಲ ಕಲ್ಲು ಸ್ವಚ್ಛ ಹಂಗೆ ತೊಳೆದಿಡ್ತಾರ್ರಿ. ಇದಕ್ಕೆ ಏನೋ ಅಂತಾರ್ರಿ ಶಾಸ್ತ್ರ, ತಾಯಿ ಎದಿ ಇದ್ದಂಗ ಅಂತ ಹೇಳಿ ಅಂತಾರ್ರಿ ಹಳ್ಳಿ ಮಂದಿ ನಮ್ಮ ಕಡ್ಸೆ. ಅದಕ್ಕೆ ಹಿಂಗೆಲ್ಲ ರೊಟ್ಟಿ ಆದಿಂದ ಸ್ವಚ್ಛಂಗೆ ಹಿಂಗೆಲ್ಲ ತೊಳೆದು ಇಡ್ಬೇಕ್ರಿ ಇದನ್ನು. ಮತ್ತು ರೊಟ್ಟಿ ಮಾಡ್ಬೇಕಾದ್ರೆ ಮತ್ತು ಹಾಕ್ಕೊಂಡು ಕಲ್ಲು ಹಾಕ್ಕೊಂಡು ಮತ್ತೆ ತೊಳಿಬೇಕ್ರಿ. ಯಾಕಂತಂದ್ರೆ ಇಲ್ಲಿ ಹಚ್ಚಿರ್ತೀವಿ ಗೋಡಿಗೆ, ಹಲ್ಲಿ ಪಲ್ಲಿ ಎಲ್ಲ ಅಡ್ಡಾಡಿರ್ತಾವಲ್ರಿ, ಹಿಂಗಾಗಿ ಮತ್ತು ತೊಳೆದು ಹಿಟ್ಟು ಸಾನಸ್ಕೋತೀವಿ ರೀ. ಅಂದ್ರೆ ಗ್ಯಾಸ್ ಕಟ್ಟಿ ಮೇಲೆ ಮಾಡತ್ತೀನಿ ರೀ. ರೊಟ್ಟಿ ನಾವು ಅಷ್ಟೇ ಇದ್ರೆ ಸ್ವಲ್ಪ ಒಂದು 10 ರೊಟ್ಟಿ ಆಗಿದ್ರೆ ಆಕೇತ್ರಿ. ಹಿಂಗಾಗಿ ಅವ್ವ ಅಪ್ಪ ಬಂದಾರಲ್ರಿ, ಸ್ವಲ್ಪ ಒಂದು 4 ರೊಟ್ಟಿ ಜಾಸ್ತಿ ರೀ. ಅದಕ್ಕೆ ಬೇಡ ಅಂಥೇಳಿ ಅವ್ವ ಇಲ್ವಾ ತೆಳಗ ಮಾಡು ಲಟ್ಸ್ ಕೊಡ್ತೀನಂತ ಅಂದ್ರಿ. ಅದಕ್ಕೆ ಮಾಡಕತ್ತೀನಿ ನೋಡ್ರಿ. ಆತ್ರಿ ಈಗ ರೊಟ್ಟಿ ಹಿಟ್ಟು ತೆಗೆದು ಹಾಸ್ತೀನಿ ರೀ.
ಇಲ್ಲ, ರುಕ್ಮಾಂಬರ ಮನ್ಯಾಗ ಕೂತಾನ, ಚಾ ಕುಡಿಯತ್ತಾನ. ನೋಡಿ ಮತ್ತ ಅಜ್ಜ.
ಕತ್ಲು ಒಂದು ಆಗೇತ್ರಿ, ವಿಡಿಯೋ ಕ್ಲಿಯರ್ ಬರಾಕಿಲ್ಲ ನಿಮ್ಗೆ. ಲೈಟ್ ಹಚ್ಚೀವ್ರಿ, ಆದರೂ ಸ್ವಲ್ಪ ಇದು ಕತ್ಲ ಆಕೇತ್ರಿ. ಅವ್ವ ಮತ್ತು ಭಾಳ ದಿನಕ್ಕೆ ಬಂದಾಳ್ರಿ, ಹಿಂಗಾಗಿ ನೀರು ಇಟ್ಟನಿ ಎರ್ಕೋತ ಅಂತ.
ಅಂದ್ರೆ ಆಕಿ ನನಗೆ ನಿನಗೆ ಅನಸ್ತನವ ಇನ್ನ ಎರ್ಕೊ ಅಂತಂದು. ಅಂದ್ರೆ ತಲೆ ಸ್ನಾನ ರೀ. ತಲೆ ಸ್ನಾನ ಅಂತಂದ್ರೆ ಎಣ್ಣೆ ನೆತ್ತಿಗೆ ಎಣ್ಣೆ ಹಾಕ್ಕೊಂಡು ಎರ್ಕೊಂಡು ಬಿಸಿ ನೀರು ಹಾಕ್ಕೋತಾರ್ರಿ. ಅದಕ್ಕೆ ಎರ್ಕೊ ಎರ್ರಿದು ಅಂತಾರ್ರಿ ನಮ್ಮ ಕಡೆ. ಈಗ ಅವ್ವಾರು ತೊಗೊಂಬಂದಿದ್ರಿ ಶೇಂಗಾ, ಅದ್ರಾಗ ಒಂದು ಸ್ವಲ್ಪ ಹುರ್ದೀನಿ ನಮ್ಮ ಹುಡ್ಗನ ದಶಿಂದ ತಿಂತಾನಂತ. ಸ್ವಲ್ಪ ಆರ್ತನ ಇಡ್ತೀನಿ ಇಲ್ಲಿ, ಇಲ್ಲ ಅಂದ್ರೆ ಸುಡು ಸುಡುವ ತೊಗೊಂಡು ಬಾಯಿ ಹಾಕೊಂಡ್ಬಿಡ್ತಾನೆ ಹಂಗೆ. ಈಗ ನಮ್ಮ ಹುಡುಗರಿಗೆ ಅಂತೇಳಿ ಎರಡು ಹುಡುಗರಿಗೆ ಒಂದು ಪಾವು ಕಿಲೋ ಚಿಕನ್ ತರ್ಸೀನಿ ರೀ. ನಮ್ಮ ಮನೆಯವರು ಇವತ್ತು 1 kg mutton ತಂದಿಟ್ಟಾರ್ರಿ.
ಅಲ್ಲಪ್ಪ,
ಅಭಯ ಬಡಿತೀನ ಬನ್ನಿ ಅಂದ್ರೆ ಒಟ್ಟು ಒಂದು ಸ್ವಲ್ಪ ವಿಡಿಯೋ ಕ್ಲಿಯರ್ ಬರಾಕಿಲ್ರಿ, ಅಡ್ಜಸ್ಟ್ ಮಾಡ್ಕೊರಿ. ನಾ ಹಿಂಗಾಗಿ ನೈಟ್ ಸ್ವಲ್ಪ ವಿಡಿಯೋಗಳು ನಿಮ್ಮ ಜೋಡಿ ಶೇರ್ ಮಾಡ್ಕೊಳ್ಳೋದಿಲ್ರಿ, ನಾನು ಕ್ಲಿಯರ್ ಬರೋದಿಲ್ಲ. ಒಂದೆರಡು ಕಮೆಂಟ್ ಬಂದಾವ್ರಿ ವಿಡಿಯೋ ಕ್ಲಿಯರ್ ಬರವಲ್ತ ಅಂತ ಹೇಳಿ, ಹಿಂಗಾಗಿ ನಾನು ನೈಟ್ ಜಾಸ್ತಿ ವಿಡಿಯೋ ಮಾಡೋದಿಲ್ರಿ. ಸಾಯಂಕಾಲ ಕತ್ಲಾಗ್ಬಿಡ್ತತ್ರಿ. ಇದು ನೋಡಿದ್ರೆ ಮತ್ತು ನಾವು ಜೀರೋ ಬಲ್ಬ್ ತೆಗೆದು ಇದು ಇದ್ರ ಬಲ್ಬ್ ಹಾಕೀವ್ರಿ, ಆದರೂ ಕೂಡ ಅದು ಸರಿ ಬರೋದಿಲ್ರಿ. ನಮ್ಮ ಬೆಕ್ಕು ಒಂದು ಚಿಕನ್ದು ಮಟನ್ದು ವಾಸನೆ ಬಂತಂದ್ರೆ ಆಮ್ಯಾವ ಅಂತ ಬಂದ್ಬಿಡ್ತೈತೆ ನೋಡ್ರಿ. ಇಲ್ಲಿ ನೋಡ್ರಿ ಮಟನ್ ಸಾರು ಮಾಡೀನಿ ಕುಕ್ಕರ್ದಾಗ. ಮಟನ್ ಸಾರು ಮತ್ತು ನಮ್ಮ ಸ್ಪೆಷಲ್ ರೀ ಮೂಳಿ ತೊಗೊಂಬಂದಾರ್ರಿ ನಮ್ಮ ಮನೆಯವರು ನೋಡ್ರಿ. ನನಗೆ ನಮ್ಮ ಯಜಮಾನ್ರಿಗೆ ನಮ್ಮ ಸಣ್ಣ ಹುಡುಗಗೆ ಮೂಳಿ ಅಂದ್ರೆ ಭಾಳ ಇಷ್ಟ ರೀ. ಇಲ್ಲೇ ಚಿಕನ್ ಪಲ್ಯ ಮಾಡಾಕಿಟ್ಟೇನ್ರಿ. ಇಲ್ಲೇ ಈ ಕಡೆ ಚಿಕನ್ ಮಾಡಾಕಿಟ್ಟೇನ್ರಿ. ಒಗ್ಗರಣೆ ಕೊಡಾಕಂತ ಹೇಳಿ ಇದನ್ನ ಹಾಕಿಟ್ಟೇನಿ. ಇಲ್ಲಿ ನೋಡ್ರಿ ಸುಕ್ಕ ಮಾಡೀನಿ, ಇದು ಮಟನ್ ಸುಕ್ಕ ರೀ.
ಇಲ್ಲಿ ನೋಡ್ರಿ ಚಿಕನ್ ತೊಳೆದಿಟ್ಟೇನಿ. ಈಗ ಇಲ್ಲಿ ಉಳ್ಳಾಗಡ್ಡಿ, ಟೊಮ್ಯಾಟೊ ಹಣ್ಣು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ ಇವನ್ನೆಲ್ಲ ಹಾಕಿ ಒಗ್ಗರಣೆ ಕೊಡಾಕ ಇಟ್ಟೇನಿ ಒಲಿ ಗ್ಯಾಸ್ ಮೇಲೆ. ಗ್ಯಾಸ್ ಅಂದ್ರೆ ಒಂದು, ಒಲಿ ಅಂದ್ರೆ ಬಿಡ್ರಿ, ಎಲ್ಲ ಒಂದೇ ಅಲ್ರಿ. ನಾವು ಜಾಸ್ತಿ ಖಾರ ಇದ್ರಾಗ ಹಾಕೋದಿಲ್ಲ ಚಿಕನ್ದಾಗ, ಅದು ಹಾಕೋದು ಜಾಸ್ತಿ ಎಣ್ಣೆ ಒಳಗನ ಹಾಕ್ತೀನಿ ಖಾರ. ಅಂತಂದ್ರೆ ಹುಡುಗರಿಗೆ ಸ್ವಲ್ಪ ಖಾರ ಆಗೋದಿಲ್ಲ ರೀ. ಎಣ್ಣೆ ಒಳಗೆ ಖಾರ ಸುಟ್ಟಂತಂದ್ರೆ ಭಾಳ ಖಾರ ಆಗೋದಿಲ್ಲ ರೀ. ಹಿಂಗಾಗಿ ಜಾಸ್ತಿ ಇದ್ರಾಗ ಹಾಕ್ತೀನಿ ರೀ. ಈಗ ಇದನ್ನು ತೊಳೆದೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ನಿ. ಇನ್ನೂ ಸ್ವಲ್ಪ ನೀರ್ದಾಗ ನೆನೆ ತಕ್ಕೊಂಡ್ಬಿಡ್ತೀನಿ ನೀರು. ಅವ್ರಿಗೆ ಸುಕ್ಕ ಬೇಡ ಅಂತ, ಅವ್ರಿಗೆ ಸಾರು ಬೇಕಂತ, ಹಿಂಗಾಗಿ ಅವ್ರಿಗೆ ಸಾರು ಮಾಡಿಕೊಡ್ತೀನಿ. ಮತ್ತು ಇಲ್ಲಿ ಕೊಬ್ಬರಿ, ಪುದೀನ, ಕೊತ್ತಂಬರಿ ಎಲ್ಲ ಹಾಕಿ ಗ್ರೈಂಡ್ ಮಾಡಿ ಇಟ್ಕೊಂಡಿನಿ ಮಿಕ್ಸರ್ದಾಗ. ಈಗ ಅದನ್ನು ಕೂಡ ಅದಕ್ಕೆ ಹಾಕಬೇಕು. ಈಗ ಕೊಬ್ಬರಿ ಇದಕ್ಕೆ ಹಾಕೋತೇನೆ ನೋಡ್ರಿ, ಕುದಿಯಾಕತ್ತೈತಿ ಖಾರ.
ಯಾವ ಸಾಯಂಕಾಲ ನಾಷ್ಟ ತಿರ್ಗಿಸಿನಿ, ಅದ ಬ್ರೇಕ್ ಲೂಸ್ ಆಗೈತೆ ಬರ್ತೆ.
ಹಾಂ, ನಮ್ಮ ಹುಡುಗಗ 4-5 ದಿನ ಆಗಿತ್ತು ನೋಡ್ರಿ ಆರಾಮಿಲ್ಲಾರ್ದ.
ಯಾವ ಆಗಲ್ ತಿರುಗಿ ಸುಗದತ್ಲೆ ಸಾಲಿ ಗುಡಿಯಾಗ.
ಇವತ್ತು ಅವ್ರ ಅಮ್ಮ ಅವ್ರ ಅಜ್ಜ ಬರೋಣ ಅಂತಂದ್ರೆ ಸ್ವಲ್ಪ ಎದ್ದು ಆಡಕತ್ತಾನ್ರಿ ಹುಡುಗ.
ಏ ಅಮ್ಮ, ಆಗ ಸಾಲಿ ಗುಡಿಯಾಗ ತಿರುಗಿ ಸುಗದತ್ತಲ್ಲ.
ಮತ್ತು ಇದಕ್ಕೆ ಸ್ವಲ್ಪ ಮಸಾಲೆ ಹಾಕೋತೇನಿ.
ನಮ್ಮ ಹಿರಿ ಹುಡುಗ ಖಾರ ಕುಟ್ಸಕ್ಕಂತ ಹೋಗಿದ್ದ, ಈಗ ಬಂದು ನೋಡ್ರಿ. ಈಗ ಇದಕ್ಕೆ ಚಿಕನ್ ಮಸಾಲೆ ಹಾಕ್ಕೊಳತ್ತೀನಿ ನೋಡ್ರಿ. ಇದು ಬಾದಶಾ ಅಂತೇಳಿ ಚಿಕನ್ ಮಸಾಲೆ ನಾ ಜಾಸ್ತಿ ಯೂಸ್ ಇದನ್ನ ಮಾಡ್ತೀನಿ. ಮತ್ತು ನಾವು ಖಾರದಾಗ ಕುಟ್ಟಿಸ್ಬೇಕಾದ್ರೆ ಈಗ 2 ಕೆಜಿ ಖಾರ ಮೆಣ್ಸಿನ್ಕಾಯಿ ತಂದಿದ್ರು ನಮ್ಮ ಮನೆಯವರು. ಅದಕ್ಕೆ ಪಾವು ಕೆಜಿ ಮ್ಯಾಲೆ ಕುಡ್ಸ್ಯಾರ್ರಿ ಖಾರ. ಪಾವು ಕೆಜಿ ಮೇಲೆ ಮತ್ತು ಅರ್ಧ ಪಾವು ಕೆಜಿ ತೊಗೊಂಡಾರ್ರಿ ಇವ್ರು. ಅಷ್ಟು ಹಾಕಿರ್ತೀವಿ ಮಸಾಲೆ. ಅದಕ್ಕೆ ನಾವು ಮತ್ತೆ ಜಾಸ್ತಿ ಇದಕ್ಕೆ ಹಾಕೋದಿಲ್ಲ ಚಿಕನ್ ಕಾಲಿ, ಬೇರೆ ಏನೋ ಮಾಡ್ತಿರ್ತೀವಲ್ಲ ಅಷ್ಟು ಸ್ವಲ್ಪ ಸ್ವಲ್ಪ ಹಾಕ್ತೀವಿ. ಇದಕ್ಕೆ ನಾ ಇನ್ನೂ ಉಪ್ಪು ಹಾಕಿಲ್ಲ, ಸಾರಿ, ಸಾಯಂಕಾಲ ಉಪ್ಪನ್ನು ಬಡದ್ರಿ ರೊಟ್ಟಿ ಅಂತೀವ್ರಿ ನಾವು.
ನೀರು ಕೊಡ. ಶೇಂಗಾ ಪುಡಿ, ಶೇಂಗಾ.
ರೀ. ಈಗ ಅಟ್ ಗೊಡ್ಚಿಗೆ ಅಲ್ಲಿ ಒಂದಿಟ್ಟು ಕೆಲಸ ಇತ್ತಪ್ಪ, ಹೋಗ್ಯಾನ. ಹಾಂ ಹಾಂ, ಅಲ್ಲೇ ಹೋಗ್ಯಾನ. ಈಗ ನೋಡ್ರಿ ಚಿಕನ್ ಸಾರು ಆಗೈತಿ, ಇನ್ನೊಂದು ಸ್ವಲ್ಪ ಕುದಿಯಕ್ಕೆ ಬಿಡ್ತೀನಿ. ಚಿಕನ್ ಸಾರು ರೆಡಿ ಆಯ್ತು, ಮಟನ್ ಸುಕ್ಕ ಆಗೈತಿ, ಮಟನ್ ಸಾರು ಆಗೈತಿ, ಮತ್ತು ರೊಟ್ಟಿ ಆಗ್ಯಾವು, ಎಲ್ಲ ಆಗೈತ್ರಿ. ಹಂಗೆ ಕೆಲಸ ಆತು. ನಮ್ಮ ಮನೆಯವ್ರು ಬಂದ್ರಂದ್ರೆ ಊಟಕ್ಕೆ ಕುಂದಿರ್ತೇವಿ. ಅನ್ಕೋತಿರ್ಬೇಕು ನೀವು, ಆದ್ರೆ ಎಲ್ಲ ವಿಡಿಯೋ ಹಾಕ್ತೀರಿ, ಆದ್ರೆ ನೀವು ಊಟ ಮಾಡೋದು, ಊಟಕ್ಕೆ ಕುಂದ್ರೋದು, ಉಷ್ಟ್ರು ಫ್ಯಾಮ್ಲಿ ಕುಂತಿದ್ದು ವಿಡಿಯೋ ಯಾಕೆ ಹಾಕಂಗಿಲ್ಲ ಅಂತ ಅನ್ಕೋತಿರ್ಬೇಕು. ಆದ್ರೆ ನಿಮಗೆ ನಾವು ಒಂದಷ್ಟು ವಿಡಿಯೋದಾಗಾದ್ರೆ ಹೇಳೀನಿ, ನಮ್ಮ ಮನೆಯವರು ವಿಡಿಯೋದಾಗ ಬರೋಕೆ ಇಷ್ಟಪಡುವಲ್ರು, ವಿಡಿಯೋದಾಗ ಮುಖ ತೋರಿಸೋದಿಲ್ಲ ಅಂತವ್ರ. ನಾ ವಿಡಿಯೋದಾಗ ನನ್ಗೆ ವಿಡಿಯೋ ಮಾಡಕ್ಕೆ ಹೋಗಬೇಡ, ನೀ ಮಾಡ್ಕೊ, ನಿನ್ನ ಪಾಲಿಗೆ ನೀ ವಿಡಿಯೋ ಮಾಡ್ಕೊ, ನಾ ಏನು ಇದನ್ನ ಅನ್ನೋದಿಲ್ಲ, ಮಾಡಿ ವಿಡಿಯೋ. ಆದ್ರೆ ನನಗೆ ವಿಡಿಯೋದಾಗ ಇದು ಮಾಡಕ್ಕೆ ಹೋಗಬೇಡಪ್ಪ ಅಂಥೇಳಿ ಅಂತಾರೆ ರೀ. ಅಂದ್ರೆ ನಾಲ್ಕು ಮಂದಿ ಏನಾರು ಏನಾರು ಮಾತಾಡ್ತಾರೆ ರೀ. ಹೀಗಾಗಿ ಅವರು ಸ್ವಲ್ಪ ಟೆನ್ಷನ್ ತೊಗೊಂಡು ಅವ್ರು ಬರೋದಿಲ್ಲ ರೀ, ವಿಡಿಯೋದಾಗ ಬರೋಕೆ ಇಷ್ಟ ಇಲ್ಲ ಅಂತ. ಹೀಗಾಗಿ ನಾ ಮತ್ತು ಅವರು ಅವಾಯ್ಡ್ ಮಾಡಕತ್ರ ನಾವು ಯಾಕೆ ಜಾಸ್ತಿ ಇದು ಮಾಡೋದು ಅನ್ಕೋತೀವಿ ರೀ. ನೋಡೋಣ, ಮುಂದಿನ ದಿನದಾಗೂ ಹಿಂಗೆ ಇರ್ತೈತಿ, ಸ್ವಲ್ಪ ಬದಲು ಅಕ್ಕಾರು ಬಂದು ಬರ್ಬೋದು ವಿಡಿಯೋದಾಗಂತ ನನಗೆ ಆಸಕ್ತಿ ಐತಿ, ಅಂದ್ರೆ ನಂಗೆ ನಂಬಿಕೆ ಐತಿ. ನೋಡೋಣ ಏನಾಕೈತಿ ಅಂತ. ಅವ್ರ ತಸಿಂದಾಗಿನ ನಾನು ಊಟ ಮಾಡೋತ್ನ್ಯಾಗ ನಾನು ಒಬ್ಬಾಕಿದ್ದಾಗ ತಿನ್ನೋದು ನಾವು ವಿಡಿಯೋದಾಗ ತೋರ್ಸೀನಿ. ಅಂದ್ರೆ ಅಷ್ಟು ಕುಂತಾಗ ವಿಡಿಯೋ ಮಾಡೋಕ್ಕಾಗೋದಿಲ್ಲ ರೀ. ನೋಡೋಣ, ಅದಕ್ಕೆ ಟೈಮ್ ಕೂಡಿ ಬರ್ತೈತಿ ಇಲ್ಲೋ ಅಂತ ಫ್ಯಾಮ್ಲಿ ಸೇರಿ ಹೊತ್ನ್ಯಾಗ ವಿಡಿಯೋ ಮಾಡೋದು. ಅಂತ ಈಗ ಮತ್ತು ನಾಳಿನ ವಿಡಿಯೋದಾಗ ಸಿಗ್ತೇನೆ ರೀ ನಿಮ್ಗೆ. Thank you, ನಮಸ್ಕಾರ. ಪ್ಲೀಸ ಎಲ್ಲರೂ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಜಾಸ್ತಿ ಜನಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಅಂತ ಹೇಳ್ಕೊಂತರಿ ವಿಡಿಯೋ ಮುಗಿಸ್ತೇನೆ ರೀ. Thank you, ನಮಸ್ಕಾರ.